ಆತ್ಮೀಯ ಶಿಕ್ಷಕ ಬಂಧುಗಳೇ, ಶೈಕ್ಷಣಿಕ ವರ್ಷದಲ್ಲಿ ಶಾಲಾ ಮುಖ್ಯಸ್ಥರು ಅಂದರೆ ಮುಖ್ಯ ಗುರುಗಳು ಹೊಂದಿರಬೇಕಾಗಿರುವಂತಹ ಜವಾಬ್ದಾರಿಗಳು ಯಾವುವು ಎಂಬುದನ್ನು ನೋಡೋಣ. ಇಲ್ಲಿ ಜವಾಬ್ದಾರಿ ಅಂದ ತಕ್ಷಣ ಇಲ್ಲಿ ಎರಡು ವಿಭಾಗಗಳು ಬರ್ತಾ ಇದ್ದಾವೆ. ಒಂದು ಶಾಲಾ ಆಡಳಿತಾತ್ಮಕ ಜವಾಬ್ದಾರಿಗಳು, ಅಂದರೆ ಯಾವ ರೀತಿಯಂಥ ಕಾರ್ಯಗಳನ್ನು ಮಾಡಬೇಕು. ಇನ್ನೊಂದು ಶಾಲಾ ಅಭಿವೃದ್ಧಿ ಕುರಿತಾದಂಥ ಜವಾಬ್ದಾರಿಗಳು ಬರ್ತಾ ಇದ್ದಾವೆ. ಸೊ ಇಲ್ಲಿ ಶಾಲಾ ಆಡಳಿತಾತ್ಮಕ ಕಾರ್ಯಗಳಿಗೆ ಸಂಬಂಧಿಸಿದಂಥ ಜವಾಬ್ದಾರಿಗಳು ಮೊದಲನೇದು ಶೈಕ್ಷಣಿಕ ವರ್ಷದ ಪೂರ್ವ ತಯಾರಿಯನ್ನು ನಾವು ಮಾಡಿಕೋಬೇಕು. ಶೈಕ್ಷಣಿಕ ವರ್ಷದ ಪೂರ್ವ ತಯಾರಿ ಅಂದರೆ ಶಾಲಾ ದಾಖಲಾತಿಗಳನ್ನು ಆಧರಿಸಿ ಶಾಲೆಯನ್ನು ಸಮಗ್ರವಾಗಿ ಪೈ ಪರಿಚಯಿಸುವಂಥದ್ದು ಮತ್ತು ಶಾಲಾ ವಿಶೇಷತೆಗಳು ಹಾಗೂ ಶಾಲಾ ವಾರ್ಷಿಕ ಯೋಜನೆಗಳನ್ನು ಒಳಗೊಂಡಂತಹ ದಾಖಲೀಕರಣವನ್ನು ಮಾಡಬೇಕು. ಜೊತೆಗೆ ಬುಕ್ಲೆಟನ್ನು ತಯಾರು ಮಾಡಬೇಕು ಹಾಗೂ ವಾರ್ಷಿಕ ಆಲ್ಬಮ್ ತಯಾರಿಸಿ ಶಾಲಾ ಸಂದರ್ಶಕರು ಬಂದಾಗ ಅವರಿಗೆ ಮಾಹಿತಿಯನ್ನು ಒದಗಿಸುವಂಥ ಕೆಲಸವನ್ನು ಮಾಡಬೇಕಾಗ್ತದೆ. ನೆಕ್ಸ್ಟು ಶಾಲಾ ದಾಖಲಾತಿಯನ್ನು ಆಂದೋಲನವನ್ನು ಕೈಗೊಳ್ಳಬೇಕು. ಅಂದರೆ ಸ್ಥಳೀಯವಾಗಿ ವಿಶೇಷವಾದಂತಹ ಶಾಲಾ ದಾಖಲಾತಿ ಆಂದೋಲನವನ್ನು ಹಮ್ಮಿಕೊಳ್ಳುವುದು, ಸರ್ಕಾರಿ ಶಾಲೆಗಳಲ್ಲಿ ದೊರೆಯುವಂತಹ ಪ್ರೋತ್ಸಾಹಕಗಳು ಮತ್ತು ಉಚಿತ ಸೌಲಭ್ಯಗಳಾಗಿರ್ಬೋದು, ಶಾಲಾ ವಿಶೇಷತೆಗಳ ಕುರಿತು ಜಾಗೃತಿಯನ್ನು ಮೂಡಿಸುವಂಥ ಕೆಲಸವನ್ನು ಮಾಡಬೇಕು. ಎಸ್ ಡಿ ಎಮ್ ಸಿ ಅವರ ನೇತೃತ್ವದಲ್ಲಿ ಕರಪತ್ರಗಳನ್ನು ವಿತರಿಸುವಂಥ ಕಾರ್ಯವನ್ನು ಮಾಡಬೇಕು. ಬ್ಯಾನರ್ಗಳಾಗಿರ್ಬೋದು, ಫ್ಲೆಕ್ಸ್ಗಳಾಗಿರ್ಬೋದು, ಅವುಗಳನ್ನು ಹಂಚಿಕೆ ಮಾಡಬೇಕು. ತೋರ್ಪಡಿಸುವಂಥ ಕಾರ್ಯವನ್ನು, ಪ್ರದರ್ಶನ ಮಾಡುವಂಥ ಕಾರ್ಯವನ್ನು ಮಾಡಬೇಕು. ಜೊತೆಗೆ ಮನೆ ಮನೆಗೆ ತೆರಳಿ ಮಕ್ಕಳ ಮನೆ ಭೇಟಿ ಮಾಡಿ ಶಾಲೆಗೆ ದಾಖಲಿಸುವಂತಹ ಕಾರ್ಯವನ್ನು ಮಾಡಬೇಕು. ಅವರಿಗೆ ದಾಖಲಿಸಲು ಮನವರಿಕೆಯನ್ನು ಮಾಡುವಂಥ ಕಾರ್ಯವನ್ನು ಮಾಡಬೇಕು. ಈ ಕುರಿತಾದಂಥ ಒಂದು ದಾಖಲೆಯನ್ನು ಸಹಿತ ಅವರು ಏನು ಮಾಡಬೇಕಾಗ್ತದೆ, ನಿರ್ವಹಣೆ ಮಾಡಬೇಕಾಗ್ತದೆ. ನೆಕ್ಸ್ಟು ಮುಖ್ಯ ಶಿಕ್ಷಕರಾದವರು ಮುಖ್ಯ ಶಿಕ್ಷಕರ ಡೈರಿಯನ್ನು ಕಡ್ಡಾಯವಾಗಿ ಹೊಂದಿರಬೇಕು. ಅಂದರೆ ಏನು, ಕಡ್ಡಾಯವಾಗಿ ಮುಖ್ಯ ಶಿಕ್ಷಕರು ಶೈಕ್ಷಣಿಕ ವರ್ಷದಲ್ಲಿ ಹಾಜರಾಗುವಂಥ ಸಭೆ ಆಗಿರ್ಬೋದು, ಕಾರ್ಯಾಗಾರ ಆಗಿರ್ಬೋದು, ಪ್ರಗತಿ ಪರಿಶೀಲನಾ ಸಭೆ ಆಗಿರ್ಬೋದು, ಇತರೆ ಸಭೆಗಳಿಗೆ ಹಾಜರಾದಾಗ ನಡಾವಳಿ ದಾಖಲಿಸಿಡಲು ಒಂದು ಶೈಕ್ಷಣಿಕ ನೋಟ್ ಪುಸ್ತಕವನ್ನು ಕೈದಿರಿಸಿ ಅದರಲ್ಲಿ ಸಭಾ ಸೂಚನೆಗಳನ್ನು ದಾಖಲಿಸಿಕೊಂಡು ಅನುಪಾಲನೆ ಮಾಡುವಂಥ ಕಾರ್ಯವನ್ನು ಮಾಡಬೇಕು. ಇದು ಎಲ್ಲ ಶಿಕ್ಷಕರಿಗೆ ಹಾಗೂ ಸಿಬ್ಬಂದಿ ವರ್ಗಕ್ಕೂ ಸಹಿತ ವರ್ಷ ಪೂರ್ತಿ ಪ ಅನುಪಾಲನೆಗಾಗಿ ಸಹಾಯ ಆಗ್ತಾಯಿದೆ ಅಂತ ಹೇಳ್ಬೋದು ಈ ಮುಖ್ಯ ಶಿಕ್ಷಕರ ಡೈರಿ. ನೆಕ್ಸ್ಟು ಹಾಜರಾತಿ ಪುಸ್ತಕದಲ್ಲಿ ಹೆಸರುಗಳನ್ನು ಹೇಗೆ ಬರಿಬೇಕು, ಲಂಬವಾಗಿ ವರ್ಟಿಕಲ್ವಾಗಿ ನಿರ್ವಹಿಸುವುದು. ಅಂದರೆ ವರ್ಟಿಕಲ್ ಲಂಬವಾಗಿ ಅಂದರೆ ಹೇಗಪ್ಪ ಅಂತಂದರೆ, ಈಗ ಹಾಜರಾತಿ ಪುಸ್ತಕದಲ್ಲಿ ಸಂದರ್ಶಕರು ದೃಢೀಕರಿಸಲು ಸಹಾಯವಾಗುವಂತೆ, ಅಂದರೆ ಅವ್ರ ಹೆಸರುಗಳು ಸರಿಯಾಗಿ ಕಾಣ್ತಾ ಇರಬೇಕು. ಅಡ್ಡ ಸಾಲಿನಲ್ಲಿ ಬರೆಯದೆ ಲಂಬ ಸಾಲಿನಲ್ಲಿ ಬರಿಬೇಕು. ಅಂದರೆ ಲಂಬ ಸಾಲಿನಲ್ಲಿ ಏನಪ್ಪ ಅಂದರೆ ಅವರ ಹೆಸರುಗಳನ್ನು ಬರೆಯುವಂಥ ಕಾರ್ಯವನ್ನು ಮಾಡಬೇಕು. ಸೊ ರೋಸ್ಟರ್ ಪ್ರಕಾರ ಅವರ ಹೆಸರುಗಳನ್ನು ಬರೀಬೇಕಾಗ್ತದೆ. ಈಗ ಆಲ್ರೆಡಿ ಏನಪ್ಪ ಅಂದರೆ ಇಲಾಖೆ ವತಿಯಿಂದ ಅದು ರೋಸ್ಟರ್ ಯಾವ ರೀತಿ ಬರಿಬೇಕು ಅನ್ನೋದು ಆದೇಶ ಸಹಿತ ಬಂದಿದೆ. ನೆಕ್ಸ್ಟು ಶಾಲೆಯನ್ನು ಅಂದ ಚಂದ ಮಾಡುವಂಥ ಕಾರ್ಯವನ್ನು ಮಾಡಬೇಕು. ಅಂದ ಚಂದದಿಂದ ಕಂಗೊಳಿಸ್ತಾ ಇರಬೇಕು ಶಾಲೆ. ಯಾವ ರೀತಿಯಾಗಿ ಕಂಗೊಳಿಸು ಕಂಗೊಳಿಸಬೇಕಪ್ಪ ಅಂತ ನೋಡಿ, ಲಭ್ಯ ಅನುದಾನದಲ್ಲೇ ಸುಣ್ಣ ಬಣ್ಣ ಮತ್ತು ಸಣ್ಣ ಪುಟ್ಟ ದುರಸ್ತಿಗಳನ್ನು ಮಾಡಿಸಿ ಶಾಲೆಯ ವಾತಾವರಣ ಚೇತೋಹಾರಿಯಾಗಿರುವಂತೆ ನೋಡಿಕೋಬೇಕು. ಇದರಿಂದಾಗಿ ಶಾಲೆಗಳು ಆಕರ್ಷಣೀಯ ಕೇಂದ್ರಗಳಾಗಿ ದಾಖಲಾತಿ ಹೆಚ್ಚಿಸಲು ಸಹಾಯಕ ಆಗ್ತಾ ಇದ್ದಾವೆ.
ಜೊತೆಗೆ ಮಳೆಗಾಲದ ಸಂದರ್ಭದಲ್ಲಿ ಶಿಥಿಲಾವಸ್ಥೆಯಲ್ಲಿರುವಂಥ, ಅಂದರೆ ಅಪಾಯದ ಸ್ಥಿತಿಯಲ್ಲಿರುವಂಥ ಕಟ್ಟಡಗಳು ಇರ್ತಾ ಇದ್ದಾವೆ ಮತ್ತು ಕೊಠಡಿಗಳನ್ನು ಬಳಸದಂತೆ ಮತ್ತು ಅವುಗಳನ್ನು ಸ್ಥಗಿತಗೊಳಿಸಿ ವಿದ್ಯಾರ್ಥಿಗಳು ಆ ಭಾಗದಲ್ಲಿ ಸಂಚರಿಸದಂತೆ ಮುನ್ನೆಚ್ಚರಿಕೆ ವಹಿಸುವಂಥ ಕಾರ್ಯವನ್ನು ಮುಖ್ಯ ಗುರುಗಳು ಮಾಡಬೇಕಾಗ್ತದೆ. ಇದು ಭಾಳ ಮುಖ್ಯವಾದಂಥದ್ದು. ಯಾಕಂದರೆ ಸಾಕಷ್ಟು ಕಡೆಗೆ ಮಕ್ಕಳಿಗೆ ಅನಾಹುತ ಆಗಿರುವುದನ್ನು ನಾವು ಪತ್ರಿಕೆಯಲ್ಲಿ, ದಿನಪತ್ರಿಕೆಗಳಲ್ಲಿ ಓದಿರುವುದನ್ನು ಓದಿರುವುದನ್ನು ನಾವು ಕಾಣಿಸ್ತಾ ಇದ್ದೇವೆ, ಬಂದಿರುವುದನ್ನು ನಾವು ನೋಡ್ತಾ ಇದ್ದೇವೆ. ಇದನ್ನು ಭಾಳ ಮುನ್ನೆಚ್ಚರಿಕೆಯಿಂದ ಮಾಡಬೇಕಾಗ್ತದೆ ಮುಖ್ಯ ಗುರುಗಳಾದಂಥವರು. ಸೊ ಇದನ್ನೆಲ್ಲ ಶಿಕ್ಷಕರಿಗೂ ಸಹಿತ ತಿಳಿಸಿ ಹೇಳಬೇಕಾಗ್ತದೆ ಮುಖ್ಯ ಗುರುಗಳು. ವಿದ್ಯಾರ್ಥಿಗಳ ಸುರಕ್ಷತೆಗೆ ಸಂಬಂಧಿಸಿದಂತೆ ಎಲ್ಲ ಅಂಶಗಳ ವೀಕ್ಷಣೆ ಮಾಡಿ ಅವಶ್ಯಕ ಸುರಕ್ಷಾ ಕ್ರಮಗಳನ್ನು ಕೈಗೊಳ್ಳುವಂಥ ಕಾರ್ಯವನ್ನು ಮುಖ್ಯ ಗುರುಗಳು ಮಾಡಬೇಕಾಗ್ತದೆ. ಶಾಲಾ ಮೂಲಭೂತ ಸೌಲಭ್ಯಗಳಾದಂತಹ ತರಗತಿ ಕೊಠಡಿ ಆಗಿರ್ಬೋದು, ಶೌಚಾಲಯ ಆಗಿರ್ಬೋದು, ಕುಡಿಯುವ ನೀರಾಗಿರ್ಬೋದು, ಶಾಲಾ ಗಾರ್ಡನ್ ಆಗಿರ್ಬೋದು, ಶಾಲಾ ಮೈದಾನ, ಕಂಪೌಂಡ್ ಆಗಿರ್ಬೋದು, ಸೂಚನಾ ಫಲಕಗಳ ಇತರೆ ಯೋಗ್ಯ ಸ್ಥಿತಿಯಲ್ಲಿ ಇದಾವೋ ಇಲ್ವೋ ಅಂತ ನೋಡಬೇಕು. ಇರದೇ ಇದ್ದರೆ ಅವುಗಳನ್ನು ಯೋಗ್ಯವಾಗಿರುವಂತೆ ನೋಡಿಕೊಳ್ಳುವಂಥ ಕಾರ್ಯವನ್ನು ಮುಖ್ಯ ಗುರುಗಳಾದವರು ಮಾಡಬೇಕಾಗ್ತದೆ. ನೆಕ್ಸ್ಟ್ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಕಡ್ಡಾಯವಾಗಿ ಎಲ್ಲರೂ ಸೇರಿ ಶಾಲೆಯ ಶೈಕ್ಷಣಿಕ ಪೂರ್ವ ತಯಾರಿ ಮಾಡಿಕೊಂಡು ಸ್ವಚ್ಛತೆ ತರಗತಿ, ಇದು ನೋಡಿ ಇಪ್ಪತ್ನಾಲ್ಕು ಇಪ್ಪತ್ತ್ಮೂರಿದೆ ಇಪ್ಪತ್ನಾಲ್ಕು ಆಗಬೇಕು. ಸ್ವಚ್ಛತೆ ತರಗತಿ ಕೋಣೆ, ಅಕ್ಷರದಾಸೋಹ ಪ್ರೋತ್ಸಾಹಕಗಳು ಇತರೆ ಅವುಗಳನ್ನು ನಿರ್ವಹಿಸುವಂಥದ್ದು. ದಿನಾಂಕ ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಪ್ರಾರಂಭೋತ್ಸವ ಕಾರ್ಯವನ್ನು ನಿರ್ವಹಿಸುವಂಥದ್ದು. ಅಂದರೆ ಶಾಲಾ ಪ್ರಾರಂಭೋತ್ಸವ ಆಗುವಂಥದ್ದು ಇಪ್ ಮೂವತ್ತೊಂದು ಮೂರು ಮೂವತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತ ನಾಲ್ಕು, ಇದು ಇಪ್ಪತ್ತ್ನಾಲ್ಕು ಆಗಬೇಕು. ಪ್ರಾರಂಭೋತ್ಸವ ಕಾರ್ಯವನ್ನು ಕಡ್ಡಾಯವಾಗಿ ಮಾಡ ಮಾಡಲೇಬೇಕು. ಈ ಶಾಲಾ ಪ್ರಾರಂಭೋತ್ಸವ ಕಾರ್ಯ, ಈ ಶಾಲಾ ಪ್ರಾರಂಭೋತ್ಸವ ಕಡ್ಡಾಯವಾಗಿ ಪ್ರತಿ ಶಾಲೆಯಲ್ಲಿ ಸರ್ಕಾರದ ಪ್ರೋತ್ಸಾಹಕ ಸೌಲಭ್ಯಗಳು, ಈ ಪ್ರೋತ್ಸಾಹಕ ಸೌಲಭ್ಯಗಳು ನೀಡ್ತಾ ಇರ್ತಾರಲ್ಲ, ಅವುಗಳು ಉಚಿತವಾಗಿ ನೀಡುವಂತಹ ಸೌಲಭ್ಯಗಳನ್ನು ದೊರೆಯುವಿಕೆ ಕುರಿತು ಮಾಹಿತಿ ಪ್ರಕಟಿಸಬೇಕು. ಶಾಲಾ ಪ್ರಾರಂಭೋತ್ಸವದ ಫ್ಲೆಕ್ಸ್ ಮತ್ತು ಹಾಗೂ ತಳಿರು ತೋರಣಗಳಿಂದ ಶೃಂಗರಿಸಬೇಕು. ಎಸ್ ಡಿ ಎಂ ಸಿ ಅವರು, ಪಾಲಕರು, ವಿದ್ಯಾರ್ಥಿಗಳು ಸೇರಿದಂತೆ ಕಾರ್ಯಕ್ರಮ ಸಂಘಟಿಸಿ ಶಾಲಾ ಶಾಲಾ ಪ್ರಾರಂಭೋತ್ಸವವನ್ನು ಆಚರಣೆ ಮಾಡುವಂಥ ಕಾರ್ಯವನ್ನು ಮಾಡಬೇಕು. ಅಂದೇ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕವನ್ನು ಸಹಿತ ಪ್ರಾರಂಭೋತ್ಸವದ ದಿನವೇ ವಿತರಣೆ ಮಾಡುವಂಥ ಕಾರ್ಯವನ್ನು ಮಾಡಬೇಕಾಗ್ತದೆ. ನೆಕ್ಸ್ಟು ಶಾಲೆ ಹಳೆ ದಾಸ್ತಾನು ನಿಯಮಾನುಸಾರ ವಿಲೇವಾರಿ ಮಾಡುವಂಥ ಕಾರ್ಯವನ್ನು ಮುಖ್ಯ ಗುರುಗಳಾದವರು ಮಾಡಬೇಕಾಗ್ತದೆ. ಅಂದರೆ ಹಳೆಯ ದಾಸ್ತಾನು ವಿಲೇವಾರಿ ಮಾಡಿ ಹೊಸದಾಗಿ ಅನುಷ್ಠಾನ ಮಾಡುವುದಕ್ಕೆ ಸ್ಥಳೀಯವಾಗಿ ಸಿದ್ಧತೆ ಮಾಡ್ಕೋಬೇಕಾಗ್ತದೆ. ಅಂದರೆ ಈ ಹಿಂದಿನ ಶಾಲಾ ಸಂದರ್ಶನ ಸಪ್ತಾಹದಡಿ ಸಂದರ್ಶನಾಧಿಕಾರಿಗಳು ಗುರುತಿಸಿ ಅನುಮತಿಸಿದ್ದಂಥ ಅನುಪಯುಕ್ತ ದಾಸ್ತಾನನ್ನು ವಿಲೇವಾರಿ ಮಾಡಬೇಕು. ಅಂದರೆ ಅಧಿಕಾರಿಗಳು ಅವರ ಗಮನಕ್ಕೆ ಬಂದಿರ್ತಾ ಇದ್ದಾವೆ, ಅವರು ಇವುಗಳನ್ನು ವಿಲೇವಾರಿ ಮಾಡಂತ ಹೇಳಿರ್ತಾರೆ. ಸೊ ಅಂಥವುಗಳನ್ನು ವಿಲೇವಾರಿ ಮಾಡುವಂಥ ಕೆಲಸವನ್ನು ಮುಖ್ಯ ಗುರುಗಳಾದಂಥವರು ಮಾಡಬೇಕಾಗ್ತದೆ. ಶಾಲಾ ವಾರ್ಷಿಕ ಕ್ರಿಯಾಯೋಜನೆಯನ್ನು ತಯಾರಿ ಮಾಡುವಂಥದ್ದು ಇದು ಬಹುಮುಖ್ಯವಾದಂಥ ಕೆಲಸ. ಇದು ಒಂದು ಕಲಿಕಾ ಚೇತರಿಕೆ ಕಾರ್ಯಕ್ರಮವನ್ನು ಆಧರಿಸಿ ಶಾಲಾ ವಾರ್ಷಿಕ ವೇಳಾಪತ್ರಿಕೆಯನ್ನು ಮತ್ತು ವಾರ್ಷಿಕ ಕ್ರಿಯಾ ಯೋಜನೆ ಶಿಕ್ಷಕರಿಂದ ವಾರ್ಷಿಕ ಪಾಠ ಹಂಚಿಕೆ ಅಂದಾಜು ಪತ್ರಿಕೆ ಹಾಗೂ ಕಳೆದ ಸಾಲಿನ ಪ್ರಗತಿ ವಿಶ್ಲೇಷಣೆಯೊಂದಿಗೆ ಪ್ರಸ್ತುತ ಸಾಲಿನ ಗುರಿ ಸಾಧನೆಗೆ ಪರಿಣಾಮಕಾರಿಯಾದಂಥ ವಿಷಯವಾರು ಅಥವಾ ತರಗತಿವಾರು ಕ್ರಿಯಾ ಯೋಜನೆ ತಯಾರಿಸಿಕೊಳ್ಳುವಂಥ ಕಾರ್ಯವನ್ನು ಮುಖ್ಯಗುರುಗಳಾದಂಥವರು ಮಾಡಬೇಕಾಗ್ತದೆ. ನೆಕ್ಸ್ಟು ಅತ್ಯಂತ ಪರಿಣಾಮಕಾರಿಯಾದಂಥ ರಚನಾತ್ಮಕ ಮತ್ತು ಶೈಕ್ಷಣಿಕವಾಗಿ ಸಾಧಿಸಲು ಯೋಗ್ಯವಾದಂಥ ಕ್ರಿಯಾ ಯೋಜನೆ ತಯಾರಿಸಿಕೊಂಡು ಕಡ್ಡಾಯವಾಗಿ ಅನುಪಾಲನೆ ಮಾಡಿ ನಿರೀಕ್ಷಿತ ಗುರಿ ಸಾಧನೆ ಮಾಡುವುದರೊಂದಿಗೆ ಪಾಲಕರ ಪೋಷಕರ ಮೆಚ್ಚುಗೆಗೆ ಪಾತ್ರರಾಗುವಂಥ ಕಾರ್ಯವನ್ನು ನಾವು ಮಾಡಬೇಕಾಗ್ತದೆ.
ನೆಕ್ಸ್ಟು ಶಾಲೆ ವಿವಿಧ ಪ್ರಭಾರಗಳ ಹಂಚಿಕೆಯನ್ನು ಮಾಡುವುದು ಜವಾಬ್ದಾರಿ ಮುಖ್ಯ ಗುರುಗಳದ್ದು. ಶಾಲೆ ವಿವಿಧ ಪ್ರಭಾರಿಗಳಂಥ ತರಗತಿ ಆಗಿರ್ಬೋದು, ಶಿಕ್ಷಕರಾಗಿರ್ಬೋದು, ಸಿ ಸಿ ಚಟುವಟಿಕೆಗಳಾಗಿರ್ಬೋದು, ವಾರ್ಷಿಕೋತ್ಸವ ಆಗಿರ್ಬೋದು, ಶಾಲಾ ಪ್ರವಾಸ, ಶಾಲಾ ದಾಸ್ತಾನು, ವಿವಿಧ ಕ್ಲಬ್ಗಳಾಗಿರ್ಬೋದು ಇತ್ಯಾದಿ ಪ್ರ ಪ್ರಭಾರಗಳ ಪ್ರಭಾರಗಳನ್ನು ಸಹ ಶಿಕ್ಷಕರು ಮತ್ತು ಸಿಬ್ಬಂದಿಗಳಿಗೆ ಹಂಚಿಕೆ ಮಾಡಿ ಅನುಪಾಲನೆಗೆ ಮುಖ್ಯ ಶಿಕ್ಷಕರು ಕೊಠಡಿಯಲ್ಲಿ ಪ್ರಕಟಿಸುವಂಥ ಕಾರ್ಯವನ್ನು ಮಾಡಬೇಕು. ಅಂದರೆ ತರಗತಿವಾರು ವೇಳಾಪಟ್ಟಿ ತಯಾರಿಸಿ ಪ್ರಕಟಿಸುವಂಥದ್ದು. ನೆಕ್ಸ್ಟು ಭಾಗ ಬಿಗೆ ಸಂಬಂಧಿಸಿದಂತೆ ಪಾಠ ಹಂಚಿಕೆ ಮಾಡಿ ಶಿಕ್ಷಕರಿಗೆ ಬೋಧನಾವಧಿಯನ್ನು ಹಂಚಿಕೆ ಮಾಡುವುದು. ಶೈಕ್ಷಣಿಕ ವರ್ಷದ ಪ್ರಾರಂಭದಲ್ಲಿ ತರಗತಿವಾರು ಅಥವಾ ವಿಷಯವಾರು ಬೋಧನೆಗೆ ಶಿಕ್ಷಕರನ್ನು ನಿಗದಿಪಡಿಸಿ ನಿಯೋಜಿಸುವಂಥ ಕಾರ್ಯ ಮಾಡುವುದು. ಶಿಕ್ಷಕರು ತರಗತಿಗಳಿಗೆ ಪೂರ್ವ ತಯಾರಿಯೊಂದಿಗೆ ಹೋಗುವುದು ಮತ್ತು ಕಡ್ಡಾಯವಾಗಿ ಪಾಠೋಪಕರಣ ಬಳಸುವುದು ಮತ್ತು ಈ ಕುರಿತಾದ ಪಾಠದ ಟಿಪ್ಪಣಿಯನ್ನು ದಾಖಲಿಸುವುದು. ಅಂದರೆ ಲೆಸನ್ ಪ್ಲಾನ್ ಕಡ್ಡಾಯವಾಗಿ ಬರೀತಾರೆ ಇಲ್ವೋ ಎಂಬುದನ್ನು ಮುಖ್ಯ ಶಿಕ್ಷಕರಾದಂಥವರು ಗಮನಿಸುವಂಥ ಕಾರ್ಯವನ್ನು ಮಾಡಬೇಕು. ಅವರ ಮುಖ್ಯ ಶಿಕ್ಷಕರ ಅನುಮೋದನೆಯೊಂದಿಗೆ ಏನಪ್ಪ ಅಂತಂದರೆ ಅವರು ಶಾಲಾ ತರಗತಿ ಕೊಠಡಿಗೆ ಹೋಗಬೇಕು. ತರಗತಿ ಕೊಠಡಿಗೆ ಹೋಗುವಂಥ ಸಂದರ್ಭದಲ್ಲಿ ಎಲ್ಲರೂ ಟಿ ಎಲ್ ಎಮ್ಮನ್ನು ಬಳಸಲೇಬೇಕು. ನೆಕ್ಸ್ಟು ಶಾಲಾ ಪ್ರವೇಶ ಪ್ರಕ್ರಿಯೆ ಮತ್ತು ವರ್ಗಾವಣೆ ಪತ್ರ. ಈ ಅಡ್ಮಿಷನ್ನು ಮತ್ತು ಟಿ ಸಿ ಅಂಕಪಟ್ಟಿ ವಿತರಣೆ ಮಾಡುವಂಥದ್ದು ಯಾವ ರೀತಿಯಾಗಿದೆ ಅನ್ನೋ ನೋಡಿರಿ. ಇಲ್ಲಿ ದಾಖಲಾತಿ ಆಂದೋಲನ ಜಾಥಾ ಹಮ್ಮಿಕೊಂಡು ಸ್ಥಳೀಯವಾಗಿ ವಿದ್ಯಾರ್ಥಿಗಳನ್ನ ಶಾಲೆಗೆ ನಾವು ದಾಖಲೆ ಮಾಡ್ಕೊಳ್ಳೋಕೆ ಮನವಿ ಮಾಡ್ತಾ ಇದ್ದೇವೆ. ಜೊತೆಗೆ ಶಾಲಾ ವ್ಯಾಪ್ತಿಯಲ್ಲಿ ಎಲ್ಲ ಅರ್ಹ ವಯೋಗುಂಪಿನ ವಿದ್ಯಾರ್ಥಿಗಳ ಪೋಷಕರನ್ನು ಸಂಪರ್ಕಿಸಿ ವಯಸ್ಸಿಗೆ ಅನುಗುಣವಾಗಿ ದರ ತರಗತಿಗೆ ದಾಖಲಾತಿ ಮಾಡಿಕೊಳ್ಳುವುದು. ನೋಡಿ, ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಒಂದನೇ ತರಗತಿಗೆ ದಾಖಲಾಗಲು ಕನಿಷ್ಠ ವಯಸ್ಸು ಐದು ವರ್ಷ ಐದು ತಿಂಗಳು, ಇದು ಗೊತ್ತಿರಲಿ. ಕಡ್ಡಾಯವಾಗಿ ಆರು ವರ್ಷ ಆಗಿರಲೇಬೇಕಂತ ಏನಿಲ್ಲ. ಐದು ವರ್ಷ ಐದು ತಿಂಗಳಾದರೂ ಸಹಿತ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದಲ್ಲಿ ಆ ವಿದ್ಯಾರ್ಥಿಯನ್ನು ನಾವು ಶಾಲೆಗೆ ದಾಖಲು ಮಾಡಿಕೊಳ್ಳುವಂಥದ್ದು ಆದೇಶ ಇದೆ. ಶಾಲೆಯಿಂದ ಹೊರಗುಳಿದ ಮಕ್ಕಳನ್ನು ಮುಖ್ಯವಾಹಿನಿಗೆ ತಂದು ಕಲಿಕಾ ಕೊರತೆಗಳನ್ನು ಗುರುತಿಸಿ ಅತ್ಯಗತ್ಯ ಶಾಲಾಧಾರಿತ ತರಬೇತಿ ಶಾಲಾ ಶಿಕ್ಷಕರಿಂದಲೇ ನೀಡುವಂಥದ್ದು ಕಡ್ಡಾಯವಾಗಿರ್ತಾ ಇದೆ. ಶಾಲೆಯಲ್ಲಿ ಅಂತಿಮ ಹಂತದ ವಿದ್ಯಾರ್ಥಿಗಳಿಗೆ ಶಾಲಾ ಶಿಕ್ಷಣ ಪೂರೈಸಿ ಮುಂದಿನ ವ್ಯಾಸಂಗಕ್ಕೆ ಅನುವಾಗುವಂತೆ ಶಾಲೆಯ ವರ್ಗಾವಣೆ ಪತ್ರ ಟಿ ಸಿಯನ್ನು ನೀಡುವಂಥ ಕಾರ್ಯವನ್ನು ಮಾಡಬೇಕು. ಮುಂದಿನ ತರಗತಿಗೆ ದಾಖಲಾಗಿರುವುದನ್ನು ಖಾತ್ರಿಪಡಿಸಿಕೊಂಡು ಅಗತ್ಯ ದಾಖಲೆ ನಿರ್ವಹಿಸುವುದು ಹಾಗೂ ಎಸ್ ಎ ಟಿ ಎಸ್ ತಂತ್ರಾಂಶದಲ್ಲಿ ಇಂದೀಕರಿಸುವುದು. ಮಕ್ಕಳಿಗೆ ಟಿ ಸಿಯನ್ನು ಕೊಡಬೇಕಾದ್ರೆ ಶಾರ್ಟ್ಸ್ ಮುಖಾಂತರವೇ ಟಿ ಸಿಯನ್ನು ವಿತರಣೆ ಮಾಡುವಂಥದ್ದು ಆಗಬೇಕು. ಜೊತೆಗೆ ಶಾರ್ಟ್ಸ್ ಔಟ್ ಆದ ತಕ್ಷಣ, ಟಿ ಸಿ ಔಟ್ ಆದ ತಕ್ಷಣ ಅದು ವಾಪಸ್ಸು ಬೇರೆ ಶಾಲೆಯಲ್ಲಿ ಇನ್ ಆಗಿದೆ ಇಲ್ವೋ ಎಂಬುದನ್ನು ನಾವು ಸಹಿತ ಏನಪ್ಪ ಅಂದರೆ ಗಮನಿಸುವಂಥ ಕಾರ್ಯವನ್ನು ನಾವು ಮಾಡಬೇಕಾಗ್ತದೆ. ಜೊತೆಗೆ ಪ್ರೋತ್ಸಾಹಕಗಳ ಅನುಷ್ಠಾನವನ್ನು ನಾವು ಮಾಡಬೇಕು. ಅರ್ಹ ವಿದ್ಯಾರ್ಥಿಗಳಿಗೆ ಲಭ್ಯವಾಗುವಂಥ ವಿದ್ಯಾರ್ಥಿ ವೇತನ ಆಗಿರ್ಬೋದು, ಉಚಿತ ಹಾಸ್ಟೆಲ್ ಸೌಲಭ್ಯ ಆಗಿರ್ಬೋದು, ಶಿಷ್ಯ ವೇತನಗಳಾಗಿರ್ಬೋದು, ಎಲ್ಲ ಸಂಬಂಧಿಸಿದಂಥ ಇಲಾಖೆಗಳನ್ನು ಸಂಪರ್ಕಿಸಿ ಮಾಹಿತಿ ಮತ್ತು ಅರ್ಜಿಗಳನ್ನು ಪಡೆದು ವಿದ್ಯಾರ್ಥಿಗಳಿಂದ ತುಂಬಿಸಿ ಅಗತ್ಯ ದಾಖಲೆಗಳನ್ನು ಲಗತ್ತಿಸಿ ಪ್ರೋತ್ಸಾಹಕಗಳ ಲಭ್ಯವಾಗುವಂತೆ ಕ್ರಮವಹಿಸುವಂಥದ್ದು ಮುಖ್ಯ ಗುರುಗಳ ಪ್ರಮುಖವಾದಂಥ ಜವಾಬ್ದಾರಿ ಆಗ್ತಾ ಇರ್ತದೆ. ಶಾಲೆ ಇಲಾಖೆಯಿಂದ ನೀಡಲಾಗುವಂಥ ಪ್ರೋತ್ಸಾಹಕಗಳಂಥ ಉಚಿತ ಪಠ್ಯಪುಸ್ತಕ ಆಗಿರ್ಬೋದು, ಸಮವಸ್ತ್ರ ಆಗಿರ್ಬೋದು ಇತ್ಯಾದಿ ದಾಸ್ತಾನಿಗೆ ದಾಸ್ತಾನು ವಹಿಗೆ ತೆಗೆದುಕೊಂಡು ವಿದ್ಯಾರ್ಥಿಗಳಿಗೆ ವಿತರಿಸಿ ದಾಖಲೆಯನ್ನು ನಿರ್ವಹಿಸುವಂಥದ್ದು ಪ್ರಮುಖವಾದಂಥ ಒಂದು ಜವಾಬ್ದಾರಿ ಆಗಿದೆ.
ಈ ಶಾಲಾ ಸೂಚನಾ ಫಲಕ, ಶಾಲಾ ಸೂಚನಾ ಫಲಕದಲ್ಲಿ ಏನಿರಬೇಕು ಇಲ್ಲಿ ನೋಡಿ. ವಾರ್ಷಿಕ ಚಟುವಟಿಕೆಗಳ ದಿಕ್ಸೂಚಿ ಪ್ರಕಟಿಸುವುದು. ಇದರಲ್ಲಿ ಪ್ರತಿ ವಾರ, ಪ್ರತಿ ತಿಂಗಳು ಈ ವರ್ಷದ ವಿಶೇಷ ಕಾರ್ಯಕ್ರಮಗಳು ಹಾಗೂ ಸಿ ಸಿ ಅಡಿ ಪ್ರಾಜೆಕ್ಟ್ ವರ್ಕ್ಗಳ ಕುರಿತಂತೆ ಪ್ರದರ್ಶನ ಪ್ರದರ್ಶಿಸುವಂಥದ್ದು. ಪೆನಲ್ ಬೋರ್ಡ್ ಆಗಿರ್ಬೋದು, ಪೆನಲ್ ಬೋರ್ಡ್ನಲ್ಲಿ ಪ್ರತಿ ತಿಂಗಳು ಮತ್ತು ಪ್ರತಿ ವಾರದ ಕಾರ್ಯಕ್ರಮಗಳ ಮಾಹಿತಿಯನ್ನು ಪ್ರತಿ ಸೋಮವಾರ ಪ್ರಕಟಿಸುವುದು, ಎವ್ರಿ ಮಂಡೇ ಪ್ರಕಟಣೆ ಮಾಡಬೇಕು. ಸ್ಥಳೀಯವಾಗಿ ಗ್ರಾಮದಲ್ಲಿನ ವಿಶೇಷತೆಗಳು ಹಾಗೂ ವಿಶೇಷ ಸಾಧನೆ ಮಾಡಿದ ವ್ಯಕ್ತಿಗಳ, ಶಾಲೆಯ ಹಳೆಯ ವಿದ್ಯಾರ್ಥಿಗಳ ಮಾಹಿತಿಯನ್ನು ಸಂಗ್ರಹಿಸಿ ಶಾಲೆಯ ಒಂದು ಭಾಗದಲ್ಲಿ ಸಂಗ್ರಹಿಸಿಡುವುದು ಮತ್ತು ಈ ಬಗ್ಗೆ ವಿದ್ಯಾರ್ಥಿಗಳಿಗೆ ಯೋಜನೆ ಅಥವಾ ಪ್ರಾಜೆಕ್ಟ್ ನೀಡಿ ಮಾಹಿತಿ ಸಂಗ್ರಹಿಸಲು ಕ್ರಮ ವಹಿಸುವಂಥದ್ದು ಕಾರ್ಯವನ್ನು ಮಾಡಬೇಕು. ಶಾಲೆಗೆ ಸಂಬಂಧಿಸಿದಂತೆ ದಾಸ್ತಾನುಗಳ ನಿರ್ವಹಣೆ ಮಾಡುವಂಥದ್ದು. ಶಾಲೆಗೆ ಸಂಬಂಧಿಸಿದಂತೆ ದಾಸ್ತಾನುಗಳ ನಿರ್ವಹಣೆ ಮಾಡುವಂಥದ್ದು. ಶಾಲೆಯ ಎಲ್ಲ ದಾಸ್ತಾನುಗಳನ್ನು ಸುಸ್ಥಿತಿಯಲ್ಲಿಟ್ಟು ಬಳಸುವುದು ಮತ್ತು ಅವುಗಳಲ್ಲಿ ತರಗತಿ ಕೊಠಡಿ, ಪಾಠೋಪಕರಣ, ಪೀಠೋಪಕರಣ, ಸಾಧನ ಸಲಕರಣೆಗಳು, ಶಾಲೆಯ ಇತರೆ ದಾಸ್ತಾನುಗಳನ್ನು ದಾಸ್ತಾನು ಪುಸ್ತಕದಲ್ಲಿ ದಾಖಲಿಸಿ ಬಳಕೆ ಮಾಡುವುದು. ಪ್ರತಿ ಮಾರ್ಚ್ ಅಂತ್ಯಕ್ಕೆ ಇದ್ದಂತೆ ಎಲ್ಲ ವಸ್ತುಗಳು ಸುಸ್ಥಿತಿಯಲ್ಲಿರುವುದನ್ನು ಪರಿಶೀಲಿಸಿ ದಾಸ್ತಾನು ಪುಸ್ತಕದಲ್ಲಿ ದೃಢೀಕರಣ ಮಾಡುವಂಥದ್ದು ಮಾಡಬೇಕಾಗ್ತದೆ. ಎಲ್ಲ ರೀತಿಯ ದಾಸ್ತಾನುಗಳಿಗೆ ದಾಸ್ತಾನು ಪುಸ್ತಕ ಪ್ರಾರಂಭಿಸುವುದು. ಅನುಪಯುಕ್ತ ದಾಸ್ತಾನು ಪುಸ್ತಕ ಪ್ರಾರಂಭಿಸಿ ಅದರಲ್ಲಿ ವಿಲೇವಾರಿ ಮಾಡಿದ ದಾಸ್ತಾನು ವಿವರ ದಾಖಲಿಸಿ ಪ್ರತಿ ವರ್ಷ ಹೊಸ ಅಥವಾ ಪ್ರತಿ ವರ್ಷ ಮಾರ್ಚ್ ಅಂತ್ಯಕ್ಕೆ ದೃಢೀಕರಿಸುವಂಥ ಕಾರ್ಯವನ್ನು ಮಾಡಬೇಕಾಗ್ತದೆ. ಅಕ್ಷರ ದಾಸೋಹ ಕಾರ್ಯಕ್ರಮ, ಇದೊಂದು ಮುಖ್ಯವಾದಂಥ ಕಾರ್ಯಕ್ರಮ. ಮಧ್ಯಾಹ್ನದ ಬಿಸಿಯೂಟದ ಯೋಜನೆ. ಅಡುಗೆ ಕೋಣೆಗೆ ಸುಣ್ಣ ಬಣ್ಣ ಮಾಡಿಸಿ ಜಿರಳೆ, ಹಲ್ಲಿ ಇತ್ಯಾದಿ ಕ್ರಿಮಿಕೀಟಾಣುಗಳು ಬರದಂತೆ ಕ್ರಮವಹಿಸುವುದು. ಎಲ್ಲ ಆಹಾರ ಸಾಮಗ್ರಿಗಳ ಬೇಡಿಕೆಯನ್ನು ಶಾಲೆಯಲ್ಲಿನ ಶಿಸ್ ಶುಲ್ಕವನ್ನು ಆಧರಿಸಿ ನೀಡಿ ಪಡೆದಿರುವಂಥ ಆಹಾರ ಸಾಮಗ್ರಿ ಹಾಳಾಗದಂತೆ ಕಂಟೈನರ್ಗಳಲ್ಲಿ ಕಡ್ಡಾಯವಾಗಿ ಸುರಕ್ಷಿತವಾಗಿ ಸಂಗ್ರಹಿಸುವುದು. ಕಂಟೈನರ್ನಲ್ಲಿ ಇಡಬೇಕಾಗ್ತದೆ ಅವು ಹಾಳಾಗದಂತೆ ತ ಮಾಡಬೇಕಾದ್ರೆ. ಆಹಾರ ಸಾಮಗ್ರಿ ಹಾಗೂ ಹಾಲಿನ ಪುಡಿ ಬಳಕೆಗೆ ಯೋಗ್ಯವಾಗಿದೆ ಎಂಬುದನ್ನು ಪರಿಶೀಲಿಸಿ ಬಳಸಬೇಕು. ಮಳೆಗಾಲದಲ್ಲಿನ ಹಾಲಿನ ಪುಡಿಯನ್ನು ತೇವಾಂಶದಿಂದ ಹಾಳಾಗದಂತೆ ಕಂಟೈನರ್ನಲ್ಲಿ ಏನಪ್ಪ ಅಂದ್ರೆ ಅದನ್ನು ಸಂಗ್ರಹಣೆ ಮಾಡಿ ಇಡಬೇಕು. ಅಕ್ಷರ ದಾಸೋಹ ಕಾರ್ಯಕ್ರಮವನ್ನು ಸಂಬಂಧಿಸಿದ ಇಲಾಖೆಯಿಂದ ನೀಡುವಂಥ ಸುತ್ತೋಲೆ ಹಾಗೂ ಮಾರ್ಗಸೂಚಿಯಂತೆ ನಿಯಮಾನುಸಾರವಾಗಿ ನಿರ್ವಹಣೆ ಮಾಡುವಂಥ ಕ್ರಮ ವಹಿಸುವುದು. ನೆಕ್ಸ್ಟು ಶಾಲಾ ಸಂದರ್ಶನ ಬಂದಾಗ, ಇಲ್ಲಿ ಶಾಲಾ ಸಂದರ್ಶನದಲ್ಲಿ ಅಂದರೆ ಮಿಂಚಿನ ಸಂಚಾರ ಸ್ಟಾರ್ಟ್ ಆಗ್ತಾ ಇದೆ. ಸೊ ಈ ಮಿಂಚಿನ ಸಂಚಾರ ಬಂದಂಥ ಸಂದರ್ಭದಲ್ಲಿ ಶಾಲಾ ಸಂದರ್ಶನ ವರದಿಗಳು, ತಪಾಸಣಾ ವರದಿಗಳು, ಸೂಚನೆಗಳನ್ನು ಅನುಪಾಲನೆ ಮಾಡುವುದು, ಮಾರ್ಗದರ್ಶಿ ಅಧಿಕಾರಿಗಳ ಅಥವಾ ಸಿಬ್ಬಂದಿಗಳು ನೀಡಿದಂಥ ಸಲಹೆ ಸೂಚನೆಗಳನ್ನು ಪಾಲಿಸುವಂಥ ಕಾರ್ಯವನ್ನು ಮಾಡಬೇಕು. ನಂತರದ ಭೇಟಿಗೆ ಮುನ್ನ ಸರಿಪಡಿಸಿಕೊಳ್ಳುವುದು. ಈ ಬಗ್ಗೆ ಶಾಲೆಗಳಲ್ಲಿ ಕಡ್ಡಾಯವಾಗಿ ಅನುಪಾಲನೆ ವಹಿಯನ್ನು ನಿರ್ವಹಿಸುವಂಥದ್ದು. ಮಿಂಚಿನ ಸಂಚಾರ ವರದಿ ಅನುಪಾಲನೆ ಮಾಡುವಂಥದ್ದು. ಪ್ರತಿ ಶಾಲೆಗೆ ಜಿಲ್ಲಾ ಅಥವಾ ಬ್ಲಾಕ್ ಅಥವಾ ಅಧಿಕಾರಿಗಳು ಸಿಬ್ಬಂದಿಗಳು ಬಂದಾಗ ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇದು ಇಪ್ಪತ್ನಾಲ್ಕು ಆಗಬೇಕು, ಹದಿನೈದು ಆರು ಎರಡು ಒಂದು ತಿಂಗಳವರೆಗೆ ನಡೀತಾ ಇದೆ. ಭೇಟಿ ನೀಡಲಿದ್ದು ಅದರನ್ವಯ ಸೂಚನೆಗಳ ಅನುಪಾಲನೆ ಮಾಡಲು ಕ್ರಮ ವಹಿಸುವಂಥದ್ದು. ಈ ಸಮಯದಲ್ಲಿ ಹಾಜರಾತಿ ಅಕ್ಷರದಾಸೋಹ, ಶಾಲಾ ಮೂಲಭೂತ ಸೌಲಭ್ಯಗಳು, ಸ್ವಚ್ಛತೆ, ಇತರೆ ಪೂರ್ವ ತಯಾರಿ ಪರಿಶೀಲಿಸುವುದು. ತಂದೆ ತಾಯಿಯರ ಸಭೆಯನ್ನು ಮಾಡೋದು, ಪೋಷಕರ ಅಥವಾ ತಂದೆ ತಾಯಿಯರ ಸಭೆಯನ್ನು ಮಾಡುವಂಥ ಕಾರ್ಯವನ್ನು ನಾವು ಮಾಡಬೇಕಾಗ್ತದೆ. ವರ್ಷಕ್ಕೆ ನಾಲ್ಕು ಬಾರಿ ಸಮುದಾಯದ ಶಾಲೆ ಕಾರ್ಯಕ್ರಮವು ಸೇರಿದಂತೆ ಸಭೆ ಕರೆದು ತಮ್ಮ ಮಕ್ಕಳ ಕಲಿಕಾ ಪ್ರಗತಿಯನ್ನು, ಉತ್ತರ ಪತ್ರಿಕೆಗಳನ್ನು ಮತ್ತು ಸಿ ಸಿ ಚಟುವಟಿಕೆಗಳ ಸಾಧನೆಯನ್ನು, ಪ್ರಗತಿ ಪತ್ರದ ದಾಖಲೆಯನ್ನು ಪರಿಶೀಲನೆಗೆ ನೀಡುವುದರೊಂದಿಗೆ ಚರ್ಚೆಗೆ ಮನವರಿಕೆ ಮಾಡುವುದು. ಅಂದರೆ ಪೋಷಕರ ಸಭೆಯನ್ನು ವರ್ಷಕ್ಕೆ ನಾಲ್ಕು ಸಾರಿ ಮಾಡಬೇಕು. ಒಂದು ಸೆಮೆಸ್ಟ್ರಿಗೆ ಎರಡು, ಒಂದು ಸಮುದಾಯದದ್ದು ಒಂದು, ಅದಕ್ಕಿಂತ ಮುಂಚೆ ಒಂದು ಮಾಡಬೇಕಾಗ್ತದೆ. ಅಂದರೆ ಹತ್ತು ತಿಂಗಳಿನಲ್ಲಿ ಹತ್ತು ತಿಂಗಳ ಶಾಲೆ ನಡೆದರೆ ಐದು ತಿಂಗಳು ಮೊದಲನೇ ಸೆಮೆಸ್ಟ್ರು, ಐದು ತಿಂಗಳು ಎರಡನೇ ಸೆಮೆಸ್ಟ್ರ್ ಇರ್ತಾ ಇದೆ. ಎರಡೂವರೆ ತಿಂಗಳಿಗೆ ಒಂದೊಂದು ಮಾಡಲು ತುಂಬ ಅನುಕೂಲ ಆಗ್ತದೆ ಅಂತ ಹೇಳ್ಬೋದು. ಇತರೆ ಆಡಳಿತಾತ್ಮಕ ಅಂಶಗಳನ್ನು ಗಮನಿಸೋಣ. ಇತರೆ ಆಡಳಿತಾತ್ಮಕ ಅಂಶಗಳು ನೋಡಿ, ಮುಖ್ಯ ಶಿಕ್ಷಕರು ಇಲಾಖೆಯಿಂದ ನೀಡುವಂಥ ಸುತ್ತೋಲೆ ಮತ್ತು ಸೂಚನೆಗಳಂತೆ ಶಾಲಾ ಚಟುವಟಿಕೆಗಳನ್ನು ನಿರ್ವಹಿಸುವುದು ಮತ್ತು ಕಾಲಕಾಲಕ್ಕೆ ಶಾಲಾ ಅಭಿವೃದ್ಧಿ ಸಮಿತಿ, ಆಡಳಿತ ಮಂಡಳಿಗಳ ಸಭೆ ಕರೆದು ಶಾಲಾ ಅಭಿವೃದ್ಧಿ ಕುರಿತು ಚರ್ಚಿಸುವಂಥ ಕಾರ್ಯವನ್ನು ನಾವು ಮಾಡಬೇಕಾಗ್ತದೆ. ನೆಕ್ಸ್ಟು, ಶಾಲೆಯಲ್ಲಿ ಕಡ್ಡಾಯವಾಗಿ ನಿರ್ವಹಿಸಬೇಕಾದ ದಾಖಲೆಗಳು ಮತ್ತು ಕಡತಗಳನ್ನ ಅಪೂರ್ಣಗೊಳಿಸದೆ ಸಮಗ್ರವಾಗಿ ನಿರ್ವಹಿಸಿ ಕಾಲಕಾಲಕ್ಕೆ ಇಲಾಖೆ ಕೋರುವಂಥ ಮಾಹಿತಿಯನ್ನು ನೀಡುವುದು ಮತ್ತು ತಪಾಸಣೆ ಸಂದರ್ಭದಲ್ಲಿ ಹಾಜರುಪಡಿಸುವಂಥ ಕೆಲಸವನ್ನು ನಾವು ಮಾಡಬೇಕಾಗ್ತದೆ. ನೆಕ್ಸ್ಟು, ಶಿಕ್ಷಕರು ಅಥವಾ ಸಿಬ್ಬಂದಿಗಳ ಸೇವಾ ಮಾಹಿತಿ ಮತ್ತು ಸೇವಾ ಸೌಲಭ್ಯಗಳನ್ನು ವಿಳಂಬವಿಲ್ಲದೆ ನಿರ್ವಹಿಸುವಂಥದ್ದು, ಅನುದಾನಗಳ ಬಳಕೆಯ ಬಗ್ಗೆ ಕಡ್ಡಾಯವಾಗಿ ಪ್ರಚಲಿತ ನಿಯಮಗಳನ್ನು ಪಾಲಿಸುವಂಥದ್ದು, ಶೈಕ್ಷಣಿಕ ಮಾರ್ಗಸೂಚಿಯಲ್ಲಿ ನಿಗದಿಪಡಿಸಿದಂತೆ ಎಲ್ಲ ಚಟುವಟಿಕೆಗಳನ್ನು ಆಯಾ ಮಾಹೆವಾರು ನಿರ್ವಹಿಸುವುದು, ಅನಿವಾರ್ಯವಾದಲ್ಲಿ ಸ್ಥಳೀಯ ಅಧಿಕಾರಿಗಳ ಗಮನಕ್ಕೆ ತಂದು ಸರಿಪಡಿಸಿಕೊಳ್ಳುವಂಥ ಕಾರ್ಯವನ್ನು ಮಾಡಬೇಕಾಗ್ತದೆ. ಪ್ರತಿ ಶೈಕ್ಷಣಿಕ ವರ್ಷದಲ್ಲಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಪ್ರಗತಿ ದಾಖಲಿಸಿ ಅಗತ್ಯ ದಾಖಲೆಗಳನ್ನು ನಿರ್ವಹಿಸುವುದು. ಶಾಲಾ ಆಸ್ತಿ ಮುಖ್ಯವಾಗಿ ನೋಡಿ, ಶಾಲಾ ಆಸ್ತಿ, ನಿವೇಶನ, ದಾಸ್ತಾನುಗಳ ಬಗ್ಗೆ ಜವಾಬ್ದಾರಿಯಿಂದ ದಾಖಲೆ ನಿರ್ವಹಿಸುವಂಥದ್ದು, ಅದನ್ನು ರಕ್ಷಿಸುವಂಥ ಕಾರ್ಯವನ್ನು ಮಾಡಬೇಕು. ಉಳಿದಂತೆ ಶಾಲೆಯಲ್ಲಿ ಕಡ್ಡಾಯವಾಗಿ ನಿರ್ವಹಿಸಬೇಕಾದ ಕಡತಗಳು, ವಹಿಗಳು, ದಾಖಲೆಗಳನ್ನು ಇಲಾಖೆ ನಿಗದಿಪಡಿಸಿದಂತೆ ಚೆಕ್ಲಿಸ್ಟ್ನಲ್ಲಿರುವಂತೆ ನಿರ್ವಹಿಸಿ ಕ್ರಮಬದ್ಧವಾಗಿ ಅನುಪಾಲನೆ ಮಾಡುವುದು. ಇದರ ಜೊತೆಗೆ ಸಿ ಸಿಗೆ ಸಂಬಂಧಿಸಿದಂತೆ ಭಾಗ ಬಿಗೆ ಸಂಘಟಿಸಿದ ಚಟುವಟಿಕೆಗಳನ್ನು ಕುರಿತು ದಾಖಲೆಗಳ ನಿರ್ವಹಣೆ ಮಾಡುವುದು. ಈ ರೀತಿಯಾಗಿ ಭಾಗ ಒಂದರಲ್ಲಿ ಸಂಬಂಧಿಸಿದಂತೆ ಶಾಲಾ ಆಡಳಿತ ಆಡಳಿತಾತ್ಮಕ ಸಂಬಂಧಿಸಿದಂತೆ ಇವೆಲ್ಲವೂ ಏನಪ್ಪ ಅಂದರೆ ಮುಖ್ಯಗುರುಗಳ ಕಾರ್ಯಗಳು. ಮುಖ್ಯಗುರುಗಳಾದವರು ಎಲ್ಲ ಶಿಕ್ಷಕ ಸಿಬ್ಬಂದಿ ವರ್ಗದವರನ್ನು ಈ ಕಾರ್ಯಕ್ರಮದಲ್ಲಿ ಸಹಕಾರ ತೆಗೆದುಕೊಂಡು ಎಲ್ಲ ಜವಾಬ್ದಾರಿಗಳು ನಿರ್ವಹಿಸುವಂಥ ಕಾರ್ಯ ಈ ಯಾರ್ದಾಗಿದೆ ಅಂದರೆ ಮುಖ್ಯಗುರುಗಳದಾಗಿದೆ. ಈ ಇಲಾಖೆಯ ನಿಯಮಗಳಂತೆ ಏನಪ್ಪ ಅಂದರೆ ಮುಖ್ಯಗುರುಗಳು ಈ ಎಲ್ಲ ಜವಾಬ್ದಾರಿಗಳನ್ನು ನಿರ್ವಹಿಸುವುದು. ಇದು ಒಂದು ಶೈಕ್ಷಣಿಕ ಮಾರ್ಗದರ್ಶಿ ಮಾರ್ಗದರ್ಶಿಯಲ್ಲಿರುವಂತಹ ಒಂದು ಎಲ್ಲ ಕಾರ್ಯಗಳಾಗಿದೆ ಅಂತ ಹೇಳ್ಬೋದು. ಸೊ ನಿರಂತರವಾಗಿ ಮುಂದಿನ ವಿಡಿಯೋಗಾಗಿ ಯೂಟ್ಯೂಬ್ ಚಾನಲ್ ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ. ತಮಗೆ ಈ ಒಂದು ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.